ಕಾದಿದೆ ಮೂದೇವಿ ಮನೆಯ ಬಾಗಿಲಲ್ಲಿ. ನಿನ್ನ ಕಾಲ್ಗೆಜ್ಜೆಯ ನಾದವ ಚಿಮ್ಮುತ್ತ, ನಿನ್ನ ಕಾಲ್ಗೆಜ್ಜೆಯ ನಾದವ ಚಿಮ್ಮುತ್ತ, ಮುಗಳಗೆಯ ಮಿಂಚನ್ನು ಜಗವೆಲ್ಲ ಹರಿಸುತ್ತ, ಮುಗಳಗೆಯ ಮಿಂಚನ್ನು ಜಗವೆಲ್ಲ ಹರಿಸುತ್ತ, ಜಗವೆಲ್ಲ ಹರಿಸುತ್ತ, ತಾಯೇ ಬಾರಮ್ಮ ಬಾಳ ಬೆಳಗಮ್ಮ. ಬಾರಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ, ನೀಡಮ್ಮ ವರಗಳ ನಮ್ಮ ಬಾಳಿಗೆ, ನಮ್ಮ ಬಾಳಿಗೆ. ಬಾರಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ, ನೀಡಮ್ಮ ವರಗಳ ನಮ್ಮ ಬಾಳಿಗೆ, ನಮ್ಮ ಬಾಳಿಗೆ. ಬಾರಮ್ಮ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಹಬ್ಬ, ಟೈಮ್ 1 ಗಂಟೆ ಆಗಿದೆ. ನಾನು ರೆಡಿ ಆಗಿದ್ದೆ, 1 10 ಮಿನಿಟ್ಸ್ ಹಾಕ್ಕೊಂಡಿದ್ದೆ. ಆಮೇಲೆ ಅದು ಒಂಥರ ಅನಿಸ್ತು, ಸೊ ಬಿಡಿ ಅಂತ ಹಾಕ್ಕೊಂಡಿಲ್ಲ ಆಮೇಲೆ. ಸೊ ನಿನ್ನೆ ಅರ್ಧಂಬರ್ಧ ಆಗಿತ್ತು, ಇವತ್ತು ನೋಡ್ತೀನಿ ಸಾಂಗ್.
ಹೇಳ್ತಿದ್ದಿತ್ತಲ್ಲ.
ಸೊ ಕರೆಕ್ಟಾಗಿ ಆಯಿತು. ಬೆಳಗ್ಗೆ 5 ಗಂಟೆ 5 ಎಷ್ಟೊತ್ತಾಯ್ತು ಅಜ್ಜಿ? ಆಗೋಷ್ಟರಲ್ಲಿ 5:30 ಆಗಿತ್ತಾ?
5:15ಕ್ಕೆ ಮುಗೀತು ಪೂಜೆ ಎಲ್ಲ.
ಹ್ಞೂ. ಸೊ ಅದೆಲ್ಲ ವ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾನು ಫುಲ್ ಟಯರ್ಡಾಗಿ ಹೋಗ್ಬಿಟ್ಟಿದ್ದೆ. ಸೊ ಪೂಜೆ ಮಾಡಿದ್ದು ವ್ಲಾಗ್ ಮಾಡಿಲ್ಲ, ಮತ್ತು ಸಾಯಂಕಾಲ ಮಾಡ್ತಾರಲ್ಲ, ಸೊ ವ್ಲಾಗ್ ಮಾಡ್ತೀನಿ.
ಯಾಕೆ ಮಾಡಿಲ್ಲ ಅಂದ್ರೆ
ಸಕ್ಕತ್ತಾಗಿದೆಯಲ್ಲ ಲೈಟ್,
ನಾನು ಅಲ್ಲೆಲ್ಲ ರೆಡಿ ಮಾಡ್ತಾಯಿದ್ದೆ.
ದೀಪನೇ ಆರೋಗ್ಬಿಟ್ಟೈತೆ.
ಅದು ಕೈಯಲ್ಲಿ ಎತ್ತಾಕು ಹಂಗೆ.
ಸೊ ಇಲ್ಲಿ ಏನೇ ಅದು
ಅವ್ರು ಕೆಳಗಡೆ ನೀರು ಹೊರ್ಟೋಗ್ತೈತೆ. ಆಮೇಲೆ ಸೌತೆಕಾಯಿ, ಕೊತ್ತಂಬರಿ.
ಬೋಂಡು, ಇದು ಹೆಸರುಬೇಳೆ, ಇದು ಪಲಾವ್, ಇದು ಒಬ್ಬಟ್ಟು, ಇದು ಸೌತೆಕಾಯಿ, ಇದು ನಮ್ಮಮ್ಮ ನೋಡಮ್ಮ,
ಸಾಲು ಮಾಡ್ಬಿಡೋದು ಹಂಗೆ
ಇದು ನಮ್ಮ ಅಜ್ಜಿ. ಬೆಳಗ್ಗೆ ಇವರಿಂದನೇ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಅಡ್ಡ ಅಡ್ಡ ಬಂದರು, ಅದಕ್ಕೆ ನನ್ನ ಕೋಪ ಬಂದು ವೀಡಿಯೋನೇ ಮಾಡಿಲ್ಲ. ಸೊ ಸಾಯಂಕಾಲ ಮತ್ತೆ ಪೂಜೆ ಮಾಡ್ತಾರಲ್ಲ, ಅವಾಗ ಮಾಡ್ತೀನಿ. ಸೊ ಬೆಳಗ್ಗೆ ಸೀರೆ ಉಟ್ಕೊಂಡಿದ್ಲು ಮಕ್ಕ, ಆಮೇಲೆ ಪೂಜೆ ಮಾಡಿ ಆಮೇಲೆ ಇದೆಲ್ಲ ಕೆಲಸ ಮಾಡಬೇಕಂತ ಬಿಚ್ಚಿ ಇಟ್ಬಿಟ್ಲು. ಸೊ ಸಾಯಂಕಾಲ ಸಿಗೋಣ, ಮತ್ತೆ ಎಲ್ಲ ರೆಡಿಯಾಗಿ ಸಿಗ್ತೀವಿ.
ಗ್ರೂಪಲ್ಲಿ.
ಜಯ ಧನಲಕ್ಷ್ಮಿ ನಮೋ ವರಲಕ್ಷ್ಮಿ ನಮೋ ಜಯ ಲಕ್ಷ್ಮಿ ದಯಾ ಕಲಿತೆ ಜಯ ಶುಭಲಕ್ಷ್ಮಿ ದಯಾ ಗುಣವೈಭವ ಲಕ್ಷ್ಮಿ ಜಲೇ ಜಕರೇ महिते जय सुरवन्दिते पूजिते सेविते सन्नुते प्रार्थिते सच्चरिते जय जय हे चिरभाग्यप्रदायिनि पालय मां कलिते जय शुभलक्ष्मि दया गुणवैभवलक्ष्मि जले जकरे महिते जय सुरवन्दिते पूजिते सेविते सन्नुते प्रार्थिते सच्चरिते जय जय हे चिरभाग्यप्रदायिनि पालय मां श्रीलक्ष्मी।
ಗುಡ್ ಮಾರ್ನಿಂಗ್.
ಬಿರಿಯಾನಿ ಎತ್ತ ಮಾಡಿಲ್ಲ, ಕರ್ಜಿಕಾಯಿ ಕರ್ಜಿಕಾಯಿ.
ಮಾಡೋರು ನೋಡು, ಕೊಡ್ತೀನಿ ಕಜ್ಜಿಕಾಯಿ.
ನೋಡ ಮೇಲೆ ಅವೇ.
ಎಲೆ ಅವು ಎಲೆ ಇಲ್ಲ
ಹಾ? ಅವೇ ಯಾಕ?
ಕೊಡ್ತೀನಿ. ಪಿಳ್ಳಕ್ನವ್ರ ಮನೆಗೆ.
ಹಾಯ್,
ಅವೇ ಇರು, ಖಾಲಿ ಆಗ್ಲಿ ಆಮೇಲೆ.
ನೀಟಾಗಿ ಹೇಳೆ. ಒಂದ್ ಹತ್ರ ಕುತ್ಕೊಳಲ್ಲ ಇವಳು. ಇವಾಗ ಚೆನ್ನಾಗಿ ಕಾಣಿಸ್ತೈತಲ್ಲ ಕ್ರೀಮ್ಗೂ ವೈಟ್ ಲೈಟು.
ಹಲೋ.
ನಿಮ್ಮ ಅಜ್ಜಿ ಇನ್ನ.
ಬಾಯ್. ಸರಿ, ಬಾಯ್. ಅಷ್ಟೇನಾ ಕಡ್ಡಿ ಹಚ್ಚೋದು?
ಹ್ಞೂ, ಅಷ್ಟೇ. ಕಡ್ಡೆ ಅಷ್ಟು ಹುಷಾರಾಗಿ ಸುಮ್ಮನೆ ಹಂಗೆ ತಿರುಗಿಸು. ಹಾಂ, ಬಿಡು ಸಾಕು.
ಬಿಡಕ್ಕ ಹೊರ ಕೊಡ್ತು.
ಏನು ಬಿದ್ದಿದ್ದು?
ಇದು.
ಲೋಟಸ್.
ಹ್ಞೂ, ಬಿಡು.
ಸೊ ನೋಡಿದ್ರಲ್ವ ನಮ್ಮ ಮನೇಲಿ ನಾವು varamahalakshmihabba ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಅಂದ್ಬಿಟ್ಟು. ಸೊ ಫುಲ್ ಸಖತ್ತಾಗಿತ್ತು, ಚೆನ್ನಾಗಿತ್ತು. ಆಮೇಲೆ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಫುಲ್ ಲಕ್ಷ್ಮಿ ಕೂರ್ಸೋದು ಹಿಂಗೆ ಅಂತ ಅಂದ್ಬಿಟ್ಟು ಎಲ್ಲ ಫಸ್ಟ್ ಟೈಮ್ ನೋಡಿದ್ದು. ನಮ್ಮ ಮನೇಲಿ ನಾವು ಕೂರ್ಸಲ್ಲ, ಸುಮ್ಮನೆ ಪೂಜೆ ಮಾಡ್ತೀವಿ. ಇಲ್ಲೂ ನಮ್ಮ ಅಕ್ಕ ಮನೇಲೂ ಇದೇ ಫಸ್ಟ್ ಟೈಮ್ ಕೂರಿಸಿರೋದು. ಸೊ ರಾತ್ರಿ ಎಲ್ಲ ಎದ್ದಿದ್ರೂ ಅದೇನೋ ನಿದ್ದೆನೇ ಬರಲಿಲ್ಲ, ಬೆಳಗ್ಗೆನೂ ಅಷ್ಟೇ ನಿದ್ದೆ ಬರಲಿಲ್ಲ. ಹಂಗೆ ಏನು ಅಷ್ಟೊಂದು ನಿದ್ದೆ ಬರೋ ಥರ ಆ ಥರ ಏನಿರಲಿಲ್ಲ ನನಗೆ. ಸೊ ರಾತ್ರಿ ಎಲ್ಲ ಆ ಥರ ಎದ್ದು ಎಲ್ಲ ದೇವರಿಗೆಲ್ಲ ಅಲಂಕಾರ ಮಾಡಿದ್ದು ಎಲ್ಲ ಚೆನ್ನಾಗಿತ್ತು. ಆಮೇಲೆ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಆಮೇಲೆ ಎಲ್ಲ ದೇವರಿಗೆಲ್ಲ ಆರತಿ ದೃಷ್ಟಿ ಎಲ್ಲ ತೆಗ್ದು ಆಮೇಲೆ ಹಂಗಂಗೆ ಒಂದೊಂದೇ ಎಲ್ಲ ಮುಖವಾಡ, ಸೀರೆ, ಹೂವು, ಜಡೆ ಎಲ್ಲ ಹಂಗಂಗೆ ಅಜ್ಜಿ ಹೇಳ್ಕೊಡ್ತಾಯಿದ್ರು ಹಿಂಗೆ ಹಂಗೆ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಮಾಡ್ತಾಯಿದ್ದೆ. ಅಜ್ಜಿ ಇಲ್ಲ ಅಂದಿದ್ರೆ ನಿಜ ಏನೂ ಆಗ್ತಾಯಿರಲಿಲ್ಲ. ಸೊ ಅಜ್ಜಿನೇ ಎಲ್ಲ ಹೇಳ್ಕೊಟ್ಟಿದ್ದು, ಎಲ್ಲ ಮಾಡಿದ್ದು. ಆಮೇಲೆ ದೇವ್ರಿಗೆ ಹಾಕಿದ್ದಿದ್ದು ಸರ ಅದೇ ನಾವು ತೊಗೊಂಡಿದ್ದಿದ್ದು. ಸೊ ಆಮೇಲೆ ಲಾಸ್ಟಲ್ಲಿ ನೋಡಿ ಹೇಗಿದೆ ಅದು ಡಿಸೈನ್ ಎಲ್ಲ ಅಂತ. ಆಮೇಲೆ ದೇವ್ರಿಗೆ ಹಾಕಿದ್ದಿದ್ದಲ್ವ ಅಂತ ಅಂದ್ಬಿಟ್ಟು ಸೊ ನಾನೇ ಫಸ್ಟ್ ಹಾಕ್ಕೊಂಡೆ. ಒಂಥರ ಚೆನ್ನಾಗಿತ್ತು, ಖುಷಿ ಆಯ್ತು ನನಗೆ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಹಂಗೆ ಎಲ್ಲ ಒಂದೊಂದೇ ದೇವ್ರ ಮನೆಗೆ ಇಡೋದನ್ನು ದೇವ್ರ ದೀಪ, ಎಲ್ಲ ದೇವ್ರ ಮನೇಲಿ ಇಡ್ತಾಯಿದ್ದೆ. ಆಮೇಲೆ ಫ್ರೂಟ್ಸ್ ಅದೆಲ್ಲ ಒಂದು ಸೈಡಲ್ಲಿ ಇಡ್ತಾಯಿದ್ದೆ. ಎಲ್ಲ ಹಂಗಂಗೆ ಒಂದೊಂದೇ ಎತ್ತಿಡ್ತಾಯಿದ್ದೆ. ಅಜ್ಜಿ ಹೇಳ್ಕೊಡ್ತಾಯಿದ್ರು ಎಲ್ಲನೂ. ಆಮೇಲೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಏನು ಪ್ಲೇಟ್ಸ್ ಎಲ್ಲ ಎತ್ತಿಟ್ಟಿದ್ದಾಯಿತು. ಎಲ್ಲ ದೇವ್ರ ಮನೆಗೆ ಏನೇನು ಇರಬೇಕು ಎಲ್ಲ ಎಲ್ಲ ಆಗೋಯ್ತು. ಇನ್ನೇನಿದ್ರು ಸೀರೆ ಎಲ್ಲ ಬಿಚ್ಚಬೇಕಿತ್ತು. ಆಮೇಲೆ ಡಾಬೆಲ್ಲ ಹಾಕಿದೆ. ಸರಿ ದೇವ್ರಿಗೆ ಹಾಕಿದ್ದಿದ್ದಲ್ವ ಅಂತ ಅಂದ್ಬಿಟ್ಟು ನಾನು ಒಂದು 5 ನಿಮಿಷ ಹಾಕ್ಕೊಂಡೆ. ನಾನು ದೇವ್ರಿಗೆ ಹಾಕಿದ್ದಿದ್ದಲ್ವ ಅಂತ ಅಂದ್ಬಿಟ್ಟು. ಆಮೇಲೆ ಎಲ್ಲನೂ ಪಿನ್ನು, ಸೇಫ್ಟಿ ಪಿನ್, ದಾರ ಎಲ್ಲ ಅವಾಗ ನೋಡ್ತೀರಿ ಎಷ್ಟು ಪಿನ್ಸ್ ಹಾಕಿದ್ದೀವಿ ಅದು ಕೂರಲಿ ಅಂತ. ಆಮೇಲೆ ಎಲ್ಲ ಚೆನ್ನಾಗಿತ್ತು. ಆಮೇಲೆ ಎಲ್ಲ ನಾನು ಪಿನ್ಸ್ ಎಲ್ಲ ರಿಮೂವ್ ಮಾಡಿ ಎಲ್ಲ ಕೊಡ್ತಾಯಿದ್ದೆ ಅಜ್ಜಿಗೆ. ಅಜ್ಜಿ ಎಲ್ಲ ನೀಟಾಗಿ ಎತ್ತಿಡ್ತಾಯಿದ್ರು. ಪಿನ್ ಆಗಿರ್ಬೋದು, ದಾರ ಇವಾಗೆಲ್ಲ ಅಂದರೆ ಅಲ್ಲಿ ಇಟ್ಬಿಡ್ತೀವಿ, ಆಮೇಲೆ ಮತ್ತೆ ಹುಡ್ಕಾಡೋದು ಎಲ್ಲೋಯ್ತು ಅದು ಎಲ್ಲೋಯ್ತು ಇದೆಲ್ಲೋಯ್ತು ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ಎಲ್ಲ ಬಿಚ್ಚಿಡ್ತಾಯಿದ್ದೆ. ಅಜ್ಜಿ ಎಲ್ಲನೂ ನೀಟಾಗೆ ಫೋಲ್ಡ್ ಮಾಡಿ ಇಡ್ತಾಯಿದ್ರು. ಆಮೇಲೆ ಅದೆಲ್ಲ ಆಯಿತು. ಇನ್ನೇನಿದ್ರು ಅದು ಬಾಳೆ ಎಲೆ ಅದೆಲ್ಲ ರಿಮೂವ್ ಮಾಡಬೇಕಿತ್ತು. ಅದಕ್ಕೆ ಗುಂಡು ಪಿನ್ ಹಾಕಿ ಚುಚ್ಚಿದ್ದಿದ್ದು. ಸೊ ಹಂಗೆ ಒಂದೊಂದೇ ಎಲ್ಲ ರಿಮೂವ್ ಮಾಡ್ಕೊತಾ ಇದ್ದೆ. ಈ ಹಬ್ಬ ಅಂತೂ ಫುಲ್ ಚೆನ್ನಾಗಿತ್ತು. ನಾನು ರೆಡಿಯಾಗಿದ್ದಿದ್ರೆ ಇನ್ನೂ ಫುಲ್ ಚೆನ್ನಾಗಿರ್ತಾಯಿತ್ತು. ನೆಕ್ಸ್ಟ್ ವರ್ಷ ನೋಡೋಣ, <laughs> ಚೆನ್ನಾಗಿರಲಿ ನನ್ನ ಮೂಡು. ಒಂಥರ ಫುಲ್ ಚೆನ್ನಾಗಿತ್ತು. ಆಮೇಲೆ ಎಲ್ಲ ಕ್ಲೀನ್ ಮಾಡಿದ್ದಾಗಿತ್ತು. ಸರಿ ಇನ್ನೇನು ಎಲ್ಲ ಒಡವೆನೂ ಎಲ್ಲ ದೇವ್ರಿಗೆ ಹಾಕಿದ್ದಿದ್ದು ಹಾಕ್ಕೊಂಡೆ, ಡಾಬು ಹಾಕ್ಕೊಂಡೆ. ಸರಿ ಅಂತ ಅಂದ್ಬಿಟ್ಟು ಸೀರೆ ಹಂಗಿತ್ತಲ್ಲ, ಸರಿ ಸೀರೆನೂ ದೇವ್ರಿಗೆ ಹಾಕಿದ್ದಿದ್ದಲ್ವ, ಫಸ್ಟ್ ನಾನೇ ಉಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಮೇಲೆ ಎಲ್ಲ ಹಂಗೆ ಕ್ಲೀನ್ ಮಾಡಿದೆ. ಅದಕ್ಕೆ ಅಜ್ಜಿ ಹೇಳಿದ್ರು ಸರಿ ಆಯಿತು ಎಲ್ಲ ಆಯ್ತಲ್ವ, ನೀನು ಹೋಗಿ ಉಟ್ಕೋ ಬಾ ಅಂತ ಅಂದ್ಬಿಟ್ಟು. ಸೊ ನೀವು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಅಷ್ಟೊಂದು ವ್ಲಾಗ್ ವೀಡಿಯೋ ಮಾಡೋಕ್ಕಾಗಿಲ್ಲ, ಬರೀ ಎಂಡ್ ಡೆಕೋರೇಷನ್ ಮಾಡಿದ್ರು ಕೂರ್ಸಿದ್ದು ಅಷ್ಟು ಮಾತ್ರ ಮಾಡಿದ್ದೀನಿ. ಯಾಕಂದರೆ ನೆನ್ನೆ ನಂಗೆ ಮೂಡ್ ಇರಲಿಲ್ಲ, ನಾನು ನೆನ್ನೆ ಏನೂ ರೆಡಿ ಆಗಲಿಲ್ಲ, ನನಗೇನೂ ಮೂಡಿರಲಿಲ್ಲ. ಸೊ ಇವತ್ತು ರೆಡಿಯಾಗಿದ್ದೀನಿ. ಸೊ ಇದು ದೇವ್ರಿಗೆ ಉಡ್ಸಿದ ಸೀರೆ. ಸೊ ಇನ್ನೊಂದ್ಸಲ ನಮ್ಮ ಅಕ್ಕ ಉಟ್ಕೊಂಡಾಗ ನೀವು ನೋಡ್ಬೋದು ಪೂರ್ತಿ. ನಾನೀಗ ಹಂಗೆ ಸುಮ್ಮನೆ ದೇವ್ರಿಗೆ ಉಡ್ಸಿದ ಸೀರೆ ಇದು, ಒಡವೆ ನಾವು ತೊಗೊಂಡಿದ್ದಿದ್ದು. ಓಕೆ, ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಿದ್ದೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನೀವೆಲ್ಲ ಚೆನ್ನಾಗಿ ಹಬ್ಬ ಮಾಡಿದ್ದೀರಾ ಅಂತ.
ದೇವ್ರ ಮನೆ ಇಟ್ಕಳೆ, ದೇವ್ರ ಮನೆ ಇವಾಗ
ಇನ್ನು ನೋಡಿ ಎಲ್ಲ ಕ್ಲೀನಿಂಗ್ ಕ್ಲೀನಿಂಗ್ ಕ್ಲೀನಿಂಗ್. ನಾನು ಸುಮ್ಮನೆ ಹಂಗೆ ಸೀರೆ ಎಲ್ಲ ಇತ್ತಲ್ವ,
ಮಾಡ್ತೀನಿ ಇವಾಗ. ಅದು ಎಲ್ಲ ಮಾಡ್ಬೇಕಾಗ್ತೀನಿ.
ನಮ್ಮ ಅಜ್ಜಿ ನಮ್ಮಮ್ಮ ಫಸ್ಟ್ ಸೀರೆ ತೊಗೊಂಡು ನಾನೇ ಉಟ್ಕೊಳೋದು, ನಮ್ಮ ಅಕ್ಕ ಫಸ್ಟ್ ಸೀರೆ ತೊಗೊಂಡ್ರು ನಾನೇ ಉಟ್ಕೊಳ್ಳೋದು.
ಅಮ್ಮ, ನಿಂದು ಆಫ್ ಮಾಡು.
ಇನ್ನು ದೇವ್ರಿಗೆ ಹಾಕಿರೋದು ನಾನು ಉಟ್ಕೊಳಲ್ವಾ.
ನಾನು ಬಿಸ್ಕೆಟು ಕಾಫಿ ಎಲ್ಲ ತಿಂತಾ ಇದ್ದೀನಿ.
ಸೊ ನಮ್ಮ ಅಜ್ಜಿ ಟೀ ಏನದು ಕಾಫಿ. ಓಕೆ, ಬಾಯ್ ಮಾಡಿಬಿಡು.
ಬಾಯ್. ಎಲ್ಲರಿಗೂ ಒಳ್ಳೇದಾಗಲಿ, ಮುಂದಿನ ವರ್ಷ ಇನ್ನ ಗ್ರ್ಯಾಂಡ್ ಆಗಾಗಲಿ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. Thank you for watching.